ಇಂದು ಗ್ರೀನ್ ಕೇರ್ ಸಂಸ್ಥೆಯ ಕೌಶಲ್ಯ ವಿಕಾಸ ಯೋಜನೆಯ ಯಲ್ಲಾಪುರದ ಕ್ರಿಯೇಟಿವ್ ತರಬೇತಿ ಕೇಂದ್ರದಲ್ಲಿ ಕನಕದಾಸರ ಜಯಂತಿಯನ್ನು ಆಚರಿಸಲಾಯಿತು. ಬೆಂಗಳೂರಿನ ಶಿಕ್ಷಣ ಇಲಾಖೆಯ ಶಿಕ್ಷಕರಾದ ಶ್ರೀನಿವಾಸ್ ಕೆ ಮತ್ತು ನ್ಯಾಯಾಂಗ ಇಲಾಖೆಯ ಶ್ರೀಮತಿ ಸುನೀತಾ ಕೆ ಅವರು ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು.
ಮಕ್ಕಳನ್ನ, ನಮ್ಮದು ಬಿಡಿ, ನಮ್ಮ ಪೀಳಿಗೆದಾಯ್ತು, ಇನ್ನು ಬರುವ ಮಕ್ಕಳಿಗೆ ಪ್ರತಿಯೊಂದನ್ನು ಹೇಳಿ ಕಳಿಸ್ಬೇಕು. ಈಗ ನೀವು ಎಷ್ಟೀಗ ಧೈರ್ಯ ಮಾಡಿ ಎಲ್ಲ ಈಗ ಎಷ್ಟೆಷ್ಟೋ ಒತ್ತಡಗಳಿರ್ತವೆ ಮನೆಯಲ್ಲಿ, ಪ್ರತಿ ಮಹಿಳೆಯರಿಗೂ ಪ್ರತಿ ಹೆಣ್ಮಕ್ಳಿಗೂ ಇರುವುದೇ. ಅದನ್ನೆಲ್ಲ ಮೀರಿ ನೀವು ಇಲ್ಲಿ ಬರ್ತೀರಾ ಅಂದ್ರೆ ನೀವು ಗಳಿಸಿರುವ ಜ್ಞಾನವನ್ನ ನಿಮ್ಮ ಮಕ್ಕಳಿಗೆ ಅದನ್ನ ಹೇಳ್ಬೇಕು. ಈ ಕೌಶಲ್ಯವನ್ನ ನೀವು ಉಪಯೋಗಿಸ್ಕೊಳ್ಳಬೇಕು. ಹೇಳಿದಲ್ಲ, ನಾವೊಂದು ಬಸ್ ಬ್ಲೌಸ್ ಸ್ಟಿಚಿಂಗಿಗೆ ಎರಡು ಸಾವಿರ ಕೊಟ್ಟು ಹೊಲಿಸ್ತೇವೆ, ಒಂದು ಎಂಬ್ರಾಯ್ಡ್ರಿಂಗ್ ವರ್ಕಿಗೆ ಎರಡು ಸಾವಿರ ಎಲ್ಲ ಉಂಟು. ಅದನ್ನ ನಾವೇ ಮಾಡ್ಕೊಂಡ್ರೆ, ನಮ್ಮದು ನಾವೇ ಮಾಡ್ಕೊಂಡ್ರೆ, ಟೈಮ್ ಇದ್ರೆ ಅದೇ ಒಂದು ಜೀವನ. ಅದೆಲ್ಲ ನಮ್ದು ನಾವು ಮಾಡೋ ಖುಷಿ ಇರ್ತದೆ. ಬಟ್ ನಮ್ಗೆಲ್ಲ ಟೈಮ್ಗಳ ಕೊರತೆ ಇರ್ತದೆ. ನೀವು ಇದನ್ನೆಲ್ಲ ಕಲ್ತು ಇಲ್ಲೇ ಯಾವುದನ್ನು ನಿಲ್ಲಿಸಬೇಡಿ. ನೀವು ಕೌಶಲ್ಯ ಏನು ಕಲ್ತ್ಕೊಂಡಿದ್ದೀರಿ ಅದನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಮುಂದೆ ನಿಮ್ಮಿಂದ ನಾಲ್ಕು ಜನಕ್ಕೆ ಅದರ ಬಗ್ಗೆ, ಈಗ ಇವ್ರು ಏನು ಸಂಸ್ಥೆ ಇದೆ ಇವರ ಕೆಲಸವನ್ನ ನೀವು ನಾಲ್ಕು ಜನರಿಗೆ ಹೇಳಿದ್ರೆ ಅದಕ್ಕೆ ಬರ್ತಾರೆ ಜನ, ಮತ್ತೆ ಪುನಃ ಇನ್ನೊಂದು ಬ್ಯಾಚ್ ರೆಡಿ ಆಗ್ತದೆ.
ಅಂತ ಹೇಳ್ತಾ ಬಿಟ್ರೆ ಅದಕ್ಕೆ ಜಾತಿಯ ನೆಲೆಯಿಲ್ಲ. ಒಳ್ಳೆಯ ಮಾತು, ಒಳ್ಳೆಯ ಸ್ನೇಹ, ಒಳ್ಳೆಯ ಗೌರವ, ಒಳ್ಳೆಯ ನಡವಳಿಕೆ ಇದ್ರೆ ಅವನಿಗೆ ಎಲ್ಲಿ ಕೂಡ ಮನ್ನಣೆ ಇದೆ. ಅವನಿಗೆ ಸಮಾಜ ಗೌರವವನ್ನು ಕೊಡ್ತಾರೆ. ಅವನನ್ನು ಕರೆದು ಎತ್ತರದ ಸ್ಥಾನಕ್ಕೆ ಕುಳ್ಳಿಸಿ, ಬಾರಪ್ಪ, ಇನ್ನು ನಾಳೆ ಬಾ, ಮತ್ತು ಬಾ, ನಿನ್ನ ಸ್ನೇಹ ನನಗೆ ಬೇಕು ಅಂತ ಸಮಾಜ ಬಯಸ್ತದೆ. ನಾನು ಇದನ್ನು ಏನಕ್ಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ನಾನು ಇತ್ತೀಚಿನ ಒಡನಾಟ ಇವರ ಜೊತೆಗೆ, ಅವರು ಹೇಳ್ತಿರುವಂತಹ ಮಾತು, ಅವರ ಏನು ಆಲೋಚನೆಗಳು, ಅವರ ಮುಂದಿನ ಒಂದು ಏನು ಆ, ಯೋಜನೆಗಳಿವೆ, ಅದು ನನಗೆ ಆಶ್ಚರ್ಯ ಉಂಟು ಹುಟ್ಟಿಸ್ತಾ ಇದೆ. ಅದಕ್ಕೆ ಅವರಿಗೆ ಸಹಕಾರ ನೀಡುವಂತಹ ಇಂತಹ ಸಂಸ್ಥೆಯವರು, ಅದು ಕೂಡ ನನಗೆ ತುಂಬಾನೇ ಸಂತೋಷವನ್ನು ಉಂಟು ಮಾಡ್ತಾ ಇದೆ. ಅದರ ಜೊತೆಗೆ ನೀವು ಸೇರಿದ್ರಿ ಅಂತ ಹೇಳಿದ್ರೆ ಮಲ್ಲಿಗೆಯ ಜೊತೆಗೆ ನೂಲು ಕೂಡ ದೇವರ ಪಾದ ಸೇರುವಂತಾಗಿದೆ. ಅಂತ ಅವಕಾಶ ನಿಮಗೆ ಸಿಕ್ಕಿದೆ.
ಜಾಸ್ತಿ ಇರ್ತದೆ ಅಷ್ಟು ಮಾಡಲಿಕ್ಕಾಗುತ್ತೆ. ಯಾಕಂದರೆ ನಾವು ಗ್ರೀನ್ ಕೇರ್ ಅಂತ ಸಂಸ್ಥೆ ಹುಟ್ಟಾಕಿ ಐದು ವರ್ಷ ಆಯಿತು. ಐದು ವರ್ಷದಲ್ಲಿ ನಾವು ಏನಾದರೂ ಒಂದು ಕೆಲಸ ಮಾಡ್ತಾನೆ ಇದ್ದೇವೆ. ಒಂದು ಹಣನೂ ನಮಗೆ ಸರ್ಕಾರದಿಂದಾಗಲಿ ಯಾರೋ ಇಂದನೂ ಬರ್ತಾ ಇಲ್ಲ. ನಾವು ಎಲ್ಲರೂ ಅಲ್ಲಿ ಒಂದು ಹತ್ತು ಹದಿನೈದು ಜನ ಟೀಮ್ ಕಟ್ಕೊಂಡಿದ್ದೇವೆ. ಈ ಫಸ್ಟ್ ಸಂಬಳ ಬಂದಾಗ ಕೂಡ ಹತ್ತು ಪರ್ಸೆಂಟನ್ನು ಇದಕ್ಕಂತ ಎತ್ತಿಡ್ತೇವೆ ನಾವು. ಈಗ ಒಂದು ಲಕ್ಷ ಸಂಬಳ ಬಂದರೆ ಹತ್ತು ಸಾವಿರ ಇದಕ್ಕೆ ಅಂತಲೇ ಇಡಬೇಕು ನಾವು. ಹೀಗೆ ಈ ಥರ ಎತ್ತಿ ಇಟ್ಕೊಂಡು ಇದರಿಂದ ಈ ಸಮಾಜದಲ್ಲಿ ಒಳ್ಳೆ ಕೆಲಸವನ್ನು ಮಾಡುವಂಥ ಒಂದು ವ್ಯವಸ್ಥೆ. ಸಮಾಜದಲ್ಲಿ ಒಳ್ಳೆ ಕೆಲಸವನ್ನು ಯಾಕೆ ಮಾಡಬೇಕು?
ವೀಕ್ಷಕ ಮಹಾಪ್ರಭುಗಳೇ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.